ಸಂದರ್ಭದಲ್ಲಿ ಎದುರಾಗುವಂತಹ ಸಂದರ್ಭಗಳು ಹತ್ತು ಹಲವಾರು. ಆ ಸಂದರ್ಭದಲ್ಲಿ ಹಗಲು ರಾತ್ರಿ, ಮಳೆ ಚಳಿ ಎನ್ನದೆ ಅರಣ್ಯ ಯೋಧರ ಸೇವೆಯನ್ನು
ಈ ಕಾರ್ಯಕ್ರಮದ ಸಾರ್ಥಕತೆ ಇರುವುದು ಸ್ಮರಣ ದಿನಾಚರಣೆ ಮಾಡಿ ಹೂ ಗುಚ್ಛವನ್ನು ಇಟ್ಟು ನಮಸ್ಕರಿಸುವುದಲ್ಲ, ನೀವು ಯಾವ ರೀತಿ ಕೆಲಸ ಮಾಡ್ತೀರಿ ಅಂತ ಹೇಳುವಂಥದ್ದು. ಈ ವರ್ಷದ ಆಚರಣೆಯ ಥೀಮು ಅರಣ್ಯ ಮತ್ತು ವನ್ಯಜೀವಿಗಳ ಸಂರಕ್ಷಣೆಗಾಗಿ ಜೀವ ತೆತ್ತ ಎಲ್ಲ ವ್ಯಕ್ತಿಗಳನ್ನು ಗೌರವಿಸುವುದು ಅಂತ. ಅದು ಕರೆಕ್ಟು. ನಾವು ನಮ್ಮ ಚರಿತ್ರೆ ಸರಿಯಾಗಿ ತಿಳಿದರೆ ಮಾತ್ರ ನಾವು ವರ್ತಮಾನದಲ್ಲಿ ಮತ್ತು ಭವಿಷ್ಯದಲ್ಲಿ ಚೆನ್ನಾಗಿರ್ಲಿಕ್ಕೆ ಸಾಧ್ಯ. ಆದರೆ ಯಾವ ಕಾರಣಕ್ಕಾಗಿ ಅವರು ಜೀವ ತೆತ್ತಿದ್ದಾರೆ ಅಂತ ಹೇಳುವ ಕಾರಣಗಳನ್ನು ತಿಳಿದುಕೊಂಡು ಅದನ್ನು ಸಾರ್ಥಕತೆ ಮಾಡಬೇಕಾದ್ರೆ ನಾವು ಯಾವ ರೀತಿ ಕೆಲಸ ಮಾಡ್ತೇವೆ ಅಂತ ಹೇಳುವ ಮೇಲೆ ಇದೆ. ನಿಮ್ಗೆ ಗೊತ್ತು, ಮನುಷ್ಯರಷ್ಟು ತೊಂದರೆ ಕೊಡುವಂತ ಪ್ರಾಣಿ ಬೇರೆ ಯಾವುದೂ ಇಲ್ಲ. ಯಾವ ಪ್ರಾಣಿಗಳು ಕೂಡ ಅವರಿಗೆ ತೊಂದರೆ ಆಗುವ ಅಟ್ಯಾಕ್ ಮಾಡ್ತದೆ ಹೊರತು ಸಾಮಾನ್ಯವಾಗಿ ಅದರ ಸ್ವಾರ್ಥಕ್ಕಾಗಿ ಯಾವುದು ಅಟ್ಯಾಕ್ ಮಾಡುವ ಪ್ರಾಣಿ ಖಂಡಿತ ಇಲ್ಲ. ನಾವು ಎನ್ಕ್ರೋಚ್ ಮಾಡಿದ್ದೇವೆ, ನಾವು ಹೋಗಿದ್ದೇವೆ. ನಿಮ್ಗೆ ಗೊತ್ತಿದೆ, ನಾನು ಕೇಸ್ ಹೇಳಲಿಕ್ಕೆ ಹೋಗೋದಿಲ್ಲ. ಸುಪ್ರೀಂ ಕೋರ್ಟ್, ಹೈಕೋರ್ಟ್ಗಳು ಈ ತರ ಮಾಡಿ ಅಂತ ಹೇಳುವ ನಂತರ, ಇಂಥ ಗೈಡ್ಲೈನ್ಸ್ ಕೊಟ್ಟ ನಂತರ ನಾವು ಹೇಗೆ ಅರಣ್ಯವನ್ನು, ಪರಿಸರವನ್ನು ಸಹ ಕಾಯಬೇಕು ಅಂತ ಹೇಳುವಂತ ಕಾರಣ ಬಂದಿದೆ. ಹೃದಯದಿಂದ ಕೆಲಸ ಮಾಡೋದು ಅಂತ ಹೇಳ್ತಾರೆ, ಮನಸ್ಸಿಂದ ಕೆಲಸ ಮಾಡೋದು ಅಂತ ಹೇಳ್ತಾರೆ. ಆ ಕೆಲಸವನ್ನು ಮಾಡುವಂತ ನೀವೆಲ್ಲ, ನಿಮ್ಗೆಲ್ಲ ನಾನು ಇಲ್ಲಿ ನಿಂತು ಆದೇಶ ಮಾಡೋದಲ್ಲ, ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ, ವಿನಂತಿ ಮಾಡ್ತಾ ಇದ್ದೇನೆ.
ಸ್ವಾರ್ಥ ಬಿಟ್ಟು ಯಾರದೋ ಹಂಗಿಗೆ ಒಳಗಾಗದೆ ಚೆನ್ನಾಗಿ ಕೆಲಸ ಮಾಡಿ, ಅರಣ್ಯ ಏನಂದ್ರೆ ನಿಮ್ಮ ಜನಸಾಮಾನ್ಯರನ್ನು ಸೇರಿಸಿಕೊಂಡು ಪರಿಸರ ಅಂದ್ರೆ ಏನು, ಜೀವ, ಇದು ವನ್ಯಜೀವಿಗಳಂದ್ರೆ ಏನು, ಅದರ ಅಗತ್ಯತೆ ಏನು ಅಂತ ತಿಳಿಸ್ಕೊಂಡು ಜನಸಾಮಾನ್ಯರನ್ನು ಸೇರಿಸಿಕೊಂಡು ಕೆಲಸ ಮಾಡಿ ಇಂಥ ಖಂಡಿತ ಕಾರ್ಯಕ್ರಮಗಳು ಸಾರ್ಥಕತೆಯನ್ನು ಪಡೀತದೆ ಅಂತ ಆಶಯದಲ್ಲಿ.
ರಾಷ್ಟ್ರೀಯ ಅರಣ್ಯ ಹುತಾತ್ಮರ ಸ್ಮರಣ ದಿನವನ್ನ ನಾವು 2013-14ನೇ ಸಾಲಿನಿಂದ ಸೆಪ್ಟೆಂಬರ್ 11ನೇ ತಾರೀಕಿಗೆ ಪ್ರತಿ ವರ್ಷ ಈ ಒಂದು ಸ್ಮರಣ ದಿನದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದೇವೆ. ಇದರ ಪೂರ್ವದಲ್ಲಿ ನಮ್ಮ ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಅರಣ್ಯ ಹುತಾತ್ಮರ ದಿನವನ್ನ ನಾವು ನವೆಂಬರ್ 10ನೇ ತಾರೀಕಿಗೆ ಪ್ರತಿ ದಿವಸ, I mean ಪ್ರತಿ ವರ್ಷ ನವೆಂಬರ್ 10ನೇ ತಾರೀಕಿಗೆ ಆ ಒಂದು ಸ್ಮರಣ ದಿನದ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ನಮ್ಮ ಇಲಾಖೆಯ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಅರಣ್ಯ ಮತ್ತು ವನ್ಯಜೀವಿ ಸಂಪತ್ತನ್ನ ಸಂರಕ್ಷಿಸುವಲ್ಲಿ ತಮ್ಮ ಜೀವನವನ್ನೇ ತ್ಯಾಗ ಮಾಡಿದಂತಹ ಉದಾಹರಣೆಗಳನ್ನ ಅವರನ್ನ ಸ್ಮರಿಸುವಂಥದ್ದು, ಅವರಿಗೆ ಗೌರವ ಸಮರ್ಪಣೆ ಮಾಡುವಂಥದ್ದು ನಾವು ನವೆಂಬರ್ 10ನೇ ತಾರೀಕಿಗೆ ಮಾಡ್ತಾ ಇದ್ದೀವಿ. ಈ ಒಂದು ಸೆಪ್ಟೆಂಬರ್ 11ನೇ ಆಯ್ಕೆ ಮಾಡಲಿಕ್ಕೆ ನಾವು ಕಾರಣಗಳನ್ನು ಹುಡುಕ್ತಾ ಹೋದ್ರೆ ಇತಿಹಾಸದ ಪುಟದಲ್ಲಿ ಬಹಳ ಮುಂಚೆನೆ 1730ನೇ ಇಸ್ವಿಯಲ್ಲಿ, 1730ನೇ ಇಸ್ವಿಯಲ್ಲಿಯೇ ಜೋಧ್ಪುರ್ ಪ್ರಾಂತದ ಮಹಾರಾಜರು ಅಭಯ ಸಿಂಗ್ ಅಂತ ಹೇಳ್ಬಿಟ್ಟು ಅವರ ಒಂದು ಮಹಿಳೆಯರು, ಪುರುಷರು ಮತ್ತು ಮಕ್ಕಳು ಆ ಒಂದು ಕೇಸರಿ ಮರಗಳನ್ನ ರಕ್ಷಣೆಗೋಸ್ಕರ ಕೇಸರಿ ಮರಗಳ ಕಡಿತಲೆಯ ಕ್ರಮವನ್ನು ವಿರೋಧ ಮಾಡುತ್ತಾ ಆ ಸಂದರ್ಭದಲ್ಲಿ ಅವರ ಪ್ರಾಣವನ್ನು ತ್ಯಾಗ ಮಾಡ್ತಾರೆ. ಆ ಕಾರಣದಿಂದ ಸೆಪ್ಟೆಂಬರ್ 11ನೇ ತಾರೀಕಿಗೆ ನಮ್ಮ ರಾಷ್ಟ್ರದಲ್ಲಿ ಅರಣ್ಯ ಹುತಾತ್ಮರ ಸ್ಮರಣ ದಿನವನ್ನು ನಾವು ಆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಆ ಬಿಷ್ಣೋಯ್ ಸಮುದಾಯದ ಏನು ತ್ಯಾಗಮಯಿಗಳಿದ್ರು ಅವರು ಮತ್ತು ಅವರ ಜೊತೆಗೆ ಅರಣ್ಯ ಇಲಾಖೆಯಲ್ಲಿ ಕಾರ್ಯನಿರತರಾದಂತಹ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಅರಣ್ಯ ಮತ್ತು ವನ್ಯಜೀವಿ ಸಂಪತ್ತನ್ನ ಸಂರಕ್ಷಿಸುವಲ್ಲಿ ತಮ್ಮ ಸರ್ವೋಚ್ಚ ತ್ಯಾಗವನ್ನು ಮಾಡಿರುವಂಥದ್ದನ್ನ ನಾವು ಸ್ಮರಿಸುವಂತಹ ಒಂದು ದಿನ. ನಮ್ಮ ರಾಜ್ಯದಲ್ಲಿ ಇಲ್ಲಿವರೆಗೆ ಒಟ್ಟು 61 ಜನರು ಹುತಾತ್ಮರಾಗಿರ್ತಾರೆ. ನಮ್ಮ ವಿಭಾಗ ವೃತ್ತದ ವ್ಯಾಪ್ತಿಯಲ್ಲಿ ನೋಡೋದಾದ್ರೆ ಮೊದಲನೇದಾಗಿ ಶ್ರೀ ಶಂಕರ್ ಮೂಡಲಗಿ ಅಂತ ಹೇಳಿ ಇವರು 13 ಆಗಸ್ಟ್ 1966ರಂದು. ನಮ್ಮ ವೃತ್ತ ವ್ಯಾಪ್ತಿಯಲ್ಲಿಯೂ ಕೂಡ 5 ಜನ ಹುತಾತ್ಮರರು ತಮ್ಮ ಕರ್ತವ್ಯ ನಿಷ್ಠೆ, ತಮ್ಮ ಕಾರ್ಯಕ್ಷಮತೆ ಮತ್ತು ಬದ್ಧತೆಯನ್ನ ಅವರು ನಮಗೋಸ್ಕರ, ನಮ್ಮ ಒಂದು ಮುಂದಿನ ಪೀಳಿಗೆಗೋಸ್ಕರ ಅರಣ್ಯ ಮತ್ತು ವನ್ಯಜೀವಿ ಸಂಪತ್ತನ್ನ ಸಂರಕ್ಷಿಸುವಗೋಸ್ಕರ ತಮ್ಮ ಜೀವನವನ್ನೇ ತ್ಯಾಗ ಮಾಡಿರುತ್ತಾರೆ. ಅಂತಹ ತ್ಯಾಗಮಯಿಗಳಿಗೆ ಈ ದಿವಸ ನಾವೆಲ್ಲ ಸ್ಮರಿಸೋಣ. ಅವರಿಂದ ನಿಷ್ಠೆ ಮತ್ತು ದಕ್ಷತೆಯನ್ನ ನಾವು ಅದರಿಂದ ತೆಗೆದುಕೊಂಡು ಮುಂದಿನ ಪೀಳಿಗೆಗೆ ಈ ಅರಣ್ಯ ಮತ್ತು ವನ್ಯಜೀವಿ ಸಂಪತ್ತನ್ನ ಸಂರಕ್ಷಿಸುವಲ್ಲಿ ಯಶಸ್ವಿ ಆಗೋಣ ಅಂತ ಹೇಳಿ ನಾನು ಮತ್ತೊಮ್ಮೆ ಹೇಳ್ತಾ ನನ್ನ ಪ್ರಾಸ್ತಾವಿಕ ನುಡಿಗಳಿಗೆ ವಿರಾಮ ನೀಡುತ್ತೇನೆ. ಧನ್ಯವಾದಗಳು.
ಕೂಡ ಅಗಲಿದ ಅರಣ್ಯ ಯೋಧರಿಗೆ ಗೌರವ ಸಮರ್ಪಣೆಯನ್ನ ಪುಷ್ಪಚಕ್ರ ಸಮರ್ಪಿಸುವ ಮೂಲಕ ಮಾಡ್ತಾ ಇದ್ದಾರೆ.